ನಾನು ಒಬ್ಬ ಸಂಸ್ಕಾರಸ್ಥ ಮನೆಯಿಂದ ಬಂದಿರೋನಾಗಿ ಮಲೇಷ್ಯಾ ಭಾಷೆಯಲ್ಲಿರುವ ಈ ಪದನ ಖಂಡಿತ ನಾನು ಪಬ್ಲಿಕ್ ಆಗಿ ಹೇಳಕ್ಕಾಗಲ್ಲ. ಆದ್ರೆ ಮೊದಲೇ ಹೇಳ್ಬಿಟ್ಟಿದೀನಿ ಮಲೇಷ್ಯಾದ ಸಂಪೂರ್ಣ ಇನ್ಫಾರ್ಮೇಶನ್ ನಿಮಗೆ ಕೊಡ್ತೀನಿ ಅಂತ. ಅದಕ್ಕೋಸ್ಕರ ತೋರಿಸ್ತಾ ಇದೀನಿ ಮಲೇಷ್ಯಾದಲ್ಲಿ ಹಣಕ್ಕೆ ಏನಂತ ಹೆಸರು ಕರೀತಾರೆ ಅಂತ. ನೀವೇ ನೋಡ್ಕೊಬಿಡಿ, ನನ್ ಬಾಯಲ್ಲಂತೂ ಹೇಳಕ್ಕಾಗಲ್ಲ. ನಿಮ್ಗೆ ಮುಜುಗರ ಆದ್ರೆ ದಯವಿಟ್ಟು ಕ್ಷಮಿಸಿ, ನಾನು ಬರೀ ಮಾಹಿತಿ ಕೊಟ್ಟಿದ್ದೀನಿ ಅಷ್ಟೇ.
Massage.
Drink can
No, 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 no.
Physical behavior and shower also.
ನಮ್ಮ ದೇಶದ 100 ರೂಪಾಯಿ ಕೊಟ್ರೆ ಮಲೇಷ್ಯಾ ದೇಶದ ಕರೆನ್ಸಿನ ಎಷ್ಟು ಕೊಡ್ತಾರೆ ಗೊತ್ತಾ? ಬರೀ 5 ರಿಂಗೆಟ್ಟು 65 ಪೈಸಾ ಅಷ್ಟೇ ಕೊಡೋದು. ನೋಡಿ, ಇದು ಮಲೇಷ್ಯಾ ದೇಶದ ಕಾಯಿನು. ಈ ಕಾಯಿನ್ ನೋಡ್ಬಿಟ್ಟು ನೀವು 5 ರೂಪಾಯಿ, 10 ರೂಪಾಯಿ, 20 ರೂಪಾಯಿ ಅಂತ ಅನ್ಕೋಬಿಡಿ. ಇದು 5 ಪೈಸಾ, 10 ಪೈಸಾ ಮತ್ತೆ 20 ಪೈಸಾ. ಇದಕ್ಕೆ ಪೈಸಾಗೆ ಇಲ್ಲಿ ಸೆನ್ ಅಂತ ಹೇಳ್ತಾರೆ. ಮಲೇಷ್ಯಾ ದೇಶದಲ್ಲಿ 5 ಸೆನ್, 10 ಸೆನ್, 20 ಸೆನ್ಗೂ ವ್ಯಾಲ್ಯೂ ಇದೆ. ಇಂಡಿಯನ್ ಕರೆನ್ಸಿಲಿ ಪೈಸಾ ಲೆಕ್ಕದಲ್ಲಿ ಅನ್ಕೋಬಿಡಿ. ನಮ್ಮಲ್ಲಿ ಪೈಸಾಗಳು ಯಾವ್ದಕ್ಕೂ ವ್ಯಾಲ್ಯೂ ಇಲ್ಲ, ಮತ್ತೆ ಅದು ಚಾಲ್ತಿಲೂ ಇಲ್ಲ. ಮಲೇಷ್ಯಾ ದೇಶದ 10 ಪೈಸಕ್ಕೆ ನಮ್ಮ ಇಂಡಿಯನ್ ಕರೆನ್ಸಿಲಿ ಎಷ್ಟು ವ್ಯಾಲ್ಯೂ ಇದೆ ಗೊತ್ತಾ? 1 ರೂಪಾಯಿ 80 ಪೈಸಾ ಇದೆ. ಹೌದು, ಅಲ್ಲಿನ 10 ಪೈಸಕ್ಕೆ 1 ರೂಪಾಯಿ 80 ಪೈಸಾ ಕೊಡ್ಬೇಕು ನಾವು. ಸದ್ಯ ಕಾಯಿನ್ಗೂ ಆ ಹೆಸರಿಟ್ಟಿಲ್ವಲ್ಲ, ಇಟ್ಟಿದ್ದಿದ್ರೆ ಖಂಡಿತ ಈ ವಿಡಿಯೋನೇ ಮಾಡ್ತಿರ್ಲಿಲ್ಲ ನಾನು. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಾರ್ವಿ. ಮಲೇಷ್ಯಾ ದೇಶಕ್ಕೆ ಟೂರ್ ಬರ್ಬೇಕಾದ್ರೆ ಮನಿ ಎಕ್ಸ್ಚೇಂಜ್ ನ ಇಂಡಿಯಾದಲ್ಲೇ ಮಾಡ್ಬೇಕಾ ಇಲ್ಲ ಮಲೇಷ್ಯಾದಲ್ಲೇ ಮಾಡ್ಕೋಬೇಕಾ? ಮಲೇಷ್ಯಾಕ್ಕೆ ಬಂದು ATM ಅಲ್ಲೇ ವಿಡ್ರಾ ಮಾಡ್ಕೋಬೋದಾ? ಈ ತರದೆಲ್ಲ ತುಂಬಾ ಕ್ವಶನ್ ಗಳೆಲ್ಲ ಕೇಳ್ತಾ ಇದ್ರಿ. ಅದಕ್ಕೆಲ್ಲ ಉತ್ತರ ಈ ವಿಡಿಯೋದಲ್ಲೇ ನೋಡ್ತೀರಾ. ನೋಡಿ, ಇದು ಮಲೇಷ್ಯಾದ 1 ರಿಂಗೆಟ್. ಈ 1 ರಿಂಗೆಟ್ ನ ಬೆಲೆ ಬಂದು ನಮ್ಮ ಇಂಡಿಯನ್ ಕರೆನ್ಸಿಲಿ 17.5 ರೂಪಾಯಿ ಆಗುತ್ತೆ. ಅದ್ರ ಜೊತೆಗೆ 1 ರೂಪಾಯಿ ಎಕ್ಸ್ಚೇಂಜ್ ಪ್ರೈಸ್, ಟೋಟಲ್ 18.5 ರೂಪಾಯಿ ಕೊಟ್ರೆ ನಮ್ಗೆ ಈ 1 ರಿಂಗೆಟ್ ನ ಕೊಡ್ತಾರೆ. ನಮ್ಮ ಇಂಡಿಯನ್ ಕರೆನ್ಸಿನ ಕೊಟ್ಟು ಅಥವಾ ಬೇರೆ ಯಾವ್ದೇ ಕರೆನ್ಸಿನ ಕೊಟ್ಟು ಬೇರೆ ದೇಶದ ಕರೆನ್ಸಿನ ನಾವು ತಗೋಬೇಕು ಅಂತಂದ್ರೆ ಲೀಗಲ್ ಆಗಿ ಕೆಲವು ಡಾಕ್ಯುಮೆಂಟ್ ನ ನಾವು 100% ಸಬ್ಮಿಟ್ ಮಾಡ್ಲೇಬೇಕು. ನಮ್ಗೆ ಬೇರೆ ದೇಶದ ಕರೆನ್ಸಿ ಯಾವಾಗ ಬೇಕು ಅಂದ್ರೆ ಆ ದೇಶಕ್ಕೆ ನಾವೇನಾರ ಟೂರ್ ಹೋಗ್ತಿದ್ರೆ ಇಲ್ಲ ಕೆಲಸ ಮಾಡಕ್ ಹೋಗ್ತಿದ್ರೆ ಆ ದೇಶದ ಏರ್ಪೋರ್ಟ್ ಅಲ್ಲಿ ಇಳಿದ ತಕ್ಷಣ ನಮ್ಗೆ ಕರೆನ್ಸಿ ಅವಶ್ಯಕತೆ ಇರುತ್ತೆ ಆ ದೇಶದ್ದು. ಅದು ವೀಸಾಗಿರ್ಬೋದು, ಟ್ಯಾಕ್ಸಿಗಿರ್ಬೋದು, ಇಲ್ಲ ಅಂದ್ರೆ ಸಿಮ್ ತಗೊಳಕಿರ್ಬೋದು. ಏರ್ಪೋರ್ಟ್ ಅಲ್ಲಿ ಒಂದ್ ನೀರ್ ಬಾಟ್ಲು ತಗೋಬೇಕು ಅಂತಂದ್ರೆ ಆ ದೇಶದ ಕರೆನ್ಸಿ ಅಂತೂ ಬೇಕೇ ಬೇಕಲ್ವಾ? ಇಲ್ಲ ಗುರು, ನಾವು debit card credit card use ಮಾಡ್ತೀವಿ ಅಂತಂದ್ರೆ ಸೊ ಅದ್ರದ್ದೇ ಬೇರೆ ಕತೆ ಇದೆ, ಅದನ್ನ ಮುಂದೆ ಹೇಳ್ತೀನಿ. ನಮ್ ದೇಶದಿಂದ ಯಾವ್ದೇ ದೇಶಕ್ಕೆ ನೀವು ಟ್ರಾವೆಲ್ ಮಾಡ್ತಿದ್ರು, ಟ್ರಾವೆಲ್ ಮಾಡ್ತಿರೋ ಕಂಟ್ರಿಯ ಸ್ವಲ್ಪ ಕರೆನ್ಸಿನಾದ್ರೂ ನಾವು ಇಂಡಿಯಾದಲ್ಲೇ ಎಕ್ಸ್ಚೇಂಜ್ ಮಾಡ್ಕೋಬೇಕಾಗುತ್ತೆ. ಇಂಡಿಯಾದಲ್ಲೇ ಕರೆನ್ಸಿ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಕೆ ನೀವು ಡೈರೆಕ್ಟ್ ಆಗಿ ಹೋಗ್ಬಿಟ್ಟು ಕರೆನ್ಸಿ ಎಕ್ಸ್ಚೇಂಜ್ ಮಾಡೋ ಜಾಗಕ್ಕೆ ಹೋಗ್ಬಿಟ್ಟು ನೀವು ಇಂಡಿಯನ್ ಕರೆನ್ಸಿ ಕೊಟ್ಟ ತಕ್ಷಣ ಅವ್ರು ಎಕ್ಸ್ಚೇಂಜ್ ಮಾಡ್ಕೊಡಲ್ಲ. ಎಕ್ಸ್ಚೇಂಜ್ ಮಾಡ್ಕೊಡ್ಬೇಕು ಅಂದ್ರೆ ಕೆಲವು ಡಾಕ್ಯುಮೆಂಟ್ ನೆಲ್ಲ ಸಬ್ಮಿಟ್ ಮಾಡ್ಬೇಕಾಗುತ್ತೆ. ಅದ್ ಏನೇನ್ ಬೇಕು ಅಂದ್ರೆ ನಿಮ್ಮ ಪಾಸ್ಪೋರ್ಟ್ ಇರಬೇಕು, ನೀವು ಯಾವ ದೇಶಕ್ಕೆ ಹೋಗ್ತಾ ಇದ್ರೆ ಅದ್ರ ಟಿಕೆಟ್ ಇರಬೇಕು, ಜೊತೆಗೆ ಅಲ್ಲಿಗೆ ಏನಾದ್ರು ವೀಸಾ ಏನಾದ್ರು ನೀವು ಆಲ್ರೆಡಿ ತಗೊಂಡಿದ್ರೆ ವೀಸಾ ಇರಬೇಕು, ಜೊತೆಗೆ ಆಧಾರ್ ಕಾರ್ಡು ಮತ್ತೆ ಪಾನ್ ಕಾರ್ಡ್ನ ಸಬ್ಮಿಟ್ ಮಾಡಬೇಕಾಗುತ್ತೆ. ಇಷ್ಟೆಲ್ಲ ಡಾಕ್ಯುಮೆಂಟ್ನ ನೀವು ಸಬ್ಮಿಟ್ ಮಾಡಿದ್ಮೇಲೆ ಅವರು ನಿಮಗೆ ಕರೆನ್ಸಿನ ಎಕ್ಸ್ಚೇಂಜ್ ಮಾಡ್ಕೊಡೋದು ಇಂಡಿಯಾದಲ್ಲಿ. ಆದರೆ ವಿದೇಶದಲ್ಲಿ ನೀವು ಹೋಗಿ ಅಲ್ಲೇ ಎಕ್ಸ್ಚೇಂಜ್ ಮಾಡ್ಕೋತೀನಿ ಅಂದ್ರೆ ನಿಮ್ಮ ಹತ್ರ ಪಾಸ್ಪೋರ್ಟ್ ಇದ್ರೆ ಸಾಕು. ಸೊ ಪಾಸ್ಪೋರ್ಟ್ ಕೊಟ್ಬಿಟ್ಟು ಮನಿ ಎಕ್ಸ್ಚೇಂಜ್ ಮಾಡ್ಕೋಬಹುದು. ನನ್ನ ಸಜೆಷನ್ ಏನು ಅಂತಂದ್ರೆ ಇಂಡಿಯಾದಲ್ಲೇ ಸ್ವಲ್ಪನಾದ್ರೂ ಕರೆನ್ಸಿನ ನೀವು ಎಕ್ಸ್ಚೇಂಜ್ ಮಾಡ್ಕೊಂಡು ಹೋಗಿ. ಏರ್ಪೋರ್ಟ್ ಅಲ್ಲೆಲ್ಲ ನಿಮ್ಗೆ ಎಕ್ಸ್ಚೇಂಜ್ ರೇಟ್ ಎಲ್ಲ ತುಂಬಾ ಇರುತ್ತೆ. ಮಲೇಷಿಯನ್ ರಿಂಗೆಟ್ನ 100 ರೂಪಾಯಿಗೆ ಏರ್ಪೋರ್ಟ್ ಇಂದ ಹೊರಗಡೆ ತಗೊಂತು ಅಂದ್ರೆ ನಿಮ್ಗೊಂದು 5.5 ರಿಂಗೆಟ್ ವರೆಗೂ ಕೊಡ್ತಾರೆ. ಅದೇ ನೀವು ಏರ್ಪೋರ್ಟ್ ಅಲ್ಲಿ ತಗೊಂಡ್ರೆ ಅದು ಬರೀ 4 ರಿಂಗೆಟ್ ಕೊಡ್ತಾರೆ. ಸಖತ್ ಅಂದ್ರೆ ಸಖತ್ ಲಾಸ್ ಆಗುತ್ತೆ. ಹಾಗಾಗಿ ಯಾವ್ದೇ ಕಾರಣಕ್ಕೂ ಇಂಡಿಯಾದಲ್ಲಾಗ್ಲಿ ಹೊರಗಡೆ ದೇಶದಲ್ಲಾಗ್ಲಿ ಏರ್ಪೋರ್ಟ್ ಅಲ್ಲಿ ಮಾತ್ರ ಮನಿ ಎಕ್ಸ್ಚೇಂಜ್ ಮಾಡ್ಸಕ್ ಹೋಗ್ಬೇಡಿ. ನಾನು ಮನಿ ಎಕ್ಸ್ಚೇಂಜ್ ನ ನೋಡಿ ಲುಲು ಫೋರೆಕ್ಸ್ ಅಂತ ಮೈಸೂರಿನಲ್ಲಿ ಇದೇ ಜಾಗದಲ್ಲೇ ಎಕ್ಸ್ಚೇಂಜ್ ಮಾಡ್ಕೊಂಡೆ. ನಾನು ಮನಿ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದಕ್ಕೆ ವಿತ್ ಟ್ಯಾಕ್ಸ್ ರಿಸಿಪ್ಟ್ ಜೊತೆಗೆ ಈ ತರದೊಂದು ಡಾಕ್ಯುಮೆಂಟ್ ಕೊಟ್ಬಿಡ್ತಾರೆ. ಇದನ್ನ ಕ್ಯಾರಿ ಮಾಡೋದು ಒಳ್ಳೇದು. ಸಮ್ ಟೈಮ್ಸ್ ಇಮಿಗ್ರೇಷನ್ ಅಲ್ಲಿ ಕೇಳ್ತಾರೆ, ಅವಾಗ ಈ ಸ್ಲಿಪ್ ತೋರಿಸ್ತು ಅಂದ್ರೆ ಏನು ಸಮಸ್ಯೆ ಆಗಲ್ಲ. ಕೆಲವು ದೇಶಗಳಲ್ಲೆಲ್ಲ ರೂಲ್ಸ್ ಇರುತ್ತೆ, ಆ ದೇಶದ ಮಿನಿಮಮ್ ಇಷ್ಟು ಕರೆನ್ಸಿನಾದ್ರು ನೀವು ತಗೊಂಡು ಹೋಗ್ಲೇಬೇಕು ಅಂತ. ಆದ್ರೆ ಮಲೇಷ್ಯಾದಲ್ಲಿ ಆ ತರದ ಯಾವ್ದು ರೂಲ್ಸ್ ಇಲ್ಲ, ಮಿನಿಮಮ್ ಇಷ್ಟು ಕರೆನ್ಸಿನೆಲ್ಲ ತಗೊಂಡು ಹೋಗ್ಬೇಕು ಅಂತ.
ಸೊ ನಿಮ್ಮ ಹತ್ರ ರಿಟರ್ನ್ ಟಿಕೆಟ್ ಇದ್ರೆ ಸಾಕು ಅಷ್ಟೇ. ಮಲೇಷ್ಯಾ ಕರೆನ್ಸಿನೆಲ್ಲ ಹೆಂಗೆಲ್ಲ ಎಕ್ಸ್ಚೇಂಜ್ ಮಾಡ್ಕೋಬೇಕು, ಏನೇನೆಲ್ಲ ಡಾಕ್ಯುಮೆಂಟ್ ಬೇಕು ಅಂತ ಹೇಳ್ದೆ. ಎಷ್ಟು ದುಡ್ಡು ತಗೊಂಡೋಗ್ಬೇಕು ಅಂತ ಹೇಳ್ಬಿಡು ಗುರು ಖರ್ಚಿಗೆ ಅಂತಂದ್ರೆ ಅದು ನಿಮ್ಮ ತಾಕತ್ತು. ಸೊ ನೀವು ಎಷ್ಟು ಖರ್ಚು ಮಾಡ್ತೀರಾ ಅಷ್ಟನ್ನು ತಗೊಂಡೋಗಿ. ಏರ್ ಟಿಕೆಟ್ ನ ಮತ್ತೆ ರೂಮ್ ನ ನೀವು ಇಂಡಿಯಾದಲ್ಲೇ ಬುಕ್ ಮಾಡ್ಕೊಬಿಟ್ರೆ ಬರೀ ಒಂದ್ 20,000 ರೂಪಾಯಿಗೆ ನೀವು ಎಕ್ಸ್ಚೇಂಜ್ ಮಾಡ್ಕೊಂಡು ಇಂಡಿಯನ್ ಕರೆನ್ಸಿಲಿ ಮಲೇಷ್ಯಾನ ಬಜೆಟ್ ಅಲ್ಲಿ ಒಂದ್ 4ರಿಂದ 5 ದಿನ ಸುತ್ಕೊಂಡ್ ಬರ್ಬೋದು. ಬಜೆಟ್ ಅಲ್ಲಿ ಹೇಳ್ತಾ ಇದೀನಿ. ಇಲ್ಲ ಗುರು ನಮ್ಮ ಹತ್ರ ಕಾಸು ಐತೆ ಅಂದ್ರೆ ಅದು ನಿಮ್ ಲಿಮಿಟ್, ನೀವ್ ಎಷ್ಟು ಬೇಕಾದ್ರೂ ಖರ್ಚು ಮಾಡ್ಕೊ ಬರ್ಬೋದು. ಫಿಸಿಕಲ್ ಆಗಿ ಮನಿ ಎಕ್ಸ್ಚೇಂಜ್ ಮಾಡೋದು ಹೆಂಗೆ ಅಂತ ಹೇಳ್ದೆ. ಇವಾಗ ನಮ್ಮ ಹತ್ರ ಇರುವ Indian debit card, credit card ಅಲ್ಲಿ ಹೊರಗಡೆ ದೇಶದಲ್ಲಿ ATM ಅಲ್ಲಿ ಕ್ಯಾಶ್ ವಿತ್ಡ್ರಾ ಮಾಡಿದ್ರೆ, ಇಲ್ಲ ಅಂತಂದ್ರೆ ಕಾರ್ಡ್ನ ಸ್ವೈಪ್ ಮಾಡ್ತು ಅಂದ್ರೆ ಇಂಟರ್ನ್ಯಾಷನಲ್ ಚಾರ್ಜಸ್ ಎಲ್ಲ ಎಷ್ಟೆಷ್ಟೆಲ್ಲ ಬೀಳುತ್ತೆ ಅಂತ ನಿಮ್ಗೆ ಲೈವ್ ಆಗಿ ತೋರಿಸ್ತೀನಿ ಬನ್ನಿ. ಇವಾಗ ನಿಮ್ಮ ಹತ್ರ ಇಂಟರ್ನ್ಯಾಷನಲ್ ಫೋರೆಕ್ಸ್ ಕಾರ್ಡ್ ಇತ್ತು ಅಂದ್ರೆ ವಿತ್ಡ್ರಾ ಎಲ್ಲ ಅದರಲ್ಲಿ ಈಸಿಯಾಗಿ ಆಗುತ್ತೆ. ನೀವೇನಾದ್ರು ರೆಗ್ಯುಲರ್ ಆಗಿ ಫಾರಿನ್ ಸುತ್ತೋರಾದ್ರೆ ನಿಮ್ಮ ಬ್ಯಾಂಕ್ ಹೋಗ್ಬಿಟ್ಟು ಫೋರೆಕ್ಸ್ ಕಾರ್ಡ್ಗೆ ಅಪ್ಲೈ ಮಾಡಿ, ಸೊ ಕೊಡ್ತಾರೆ. ಅದಕ್ಕೆ ಮೊದಲನೇ ದುಡ್ಡನ್ನ ಹಾಕಿಟ್ಕೊಬೇಕು. ಇವಾಗ ಡೆಬಿಟ್ ಕಾರ್ಡ್ ಅಲ್ಲಿ ATM ಅಲ್ಲಿ ಹೆಂಗೆ ವಿತ್ಡ್ರಾ ಮಾಡೋದು ಮನಿನ ಅಂತ ನೋಡೋ ಬನ್ನಿ. ಫಾರಿನ್ ಅಲ್ಲಿ ನಾನು ಹೊರಗಡೆ ದೇಶದಲ್ಲಿ ಸುಮಾರು ATM ಗಳಲ್ಲಿ ನೋಡಿದೀನಿ. ಈ ATM card ಹಾಕೋ ಜಾಗ ಮೊದಲು ನಮ್ಮಲ್ಲೆಲ್ಲ ಹಳೇದಿತ್ತು ನೋಡಿ, ಕಾರ್ಡ್ನ ಬಿಟ್ಟರೆ ಒಳಗಡೆ ಹೋಗ್ಬಿಡುತ್ತಲ್ಲ, ಆ ರೀತಿ ಹೋಗ್ಬಿಡುತ್ತೆ. ಅದೊಂದು ಭಯ ಹಾಕಿದ್ರೆ ಹೋಗ್ಬಿಟ್ಟು ಸ್ಟಕ್ ಕಿಕ್ ಆಗ್ಬಿಟ್ರೆ ಏನಪ್ಪ ಮಾಡೋದು ಅಂತ. ಸದ್ಯ ಇದುವರೆಗೂ ಒಳಗಡೆ ಹೋಗ್ಬಿಟ್ಟು ತಗ್ಲಾಕೊಂಡಿಲ್ಲ. ಸೊ ಟ್ರಾನ್ಸಾಕ್ಷನ್ ಹೋಗ್ತಾ ಇದೆ. ಇಂಗ್ಲೀಷ್ನ ಸೆಲೆಕ್ಟ್ ಮಾಡವ. 6 ಡಿಜಿಟ್ ಪಿನ್ ನಂಬರ್ ಕೇಳ್ತಾ ಇದೆ ಅಲ್ವಾ? ಸೊ ನಮ್ಮ ಹತ್ರ ಇರೋದು 4 ಡಿಜಿಟ್ ಪಿನ್ ನಂಬರ್ ಅಲ್ವಾ? 6 ಡಿಜಿಟ್ ಪಿನ್ ನಂಬರ್ನ ಹೆಂಗೆ ಎಂಟ್ರಿ ಮಾಡೋದು ಅಂತ ತಲೆ ಕೆಡಿಸ್ಕೊಳ್ಳಂಗಿಲ್ಲ. ನೀವು 4 ಡಿಜಿಟ್ ಪಿನ್ ನಂಬರ್ನ ಎಂಟ್ರಿ ಮಾಡ್ಬಿಟ್ಟು ಎಂಟರ್ ಕೊಟ್ರೆ ಸಾಕು, ಟ್ರಾನ್ಸಾಕ್ಷನ್ ಓಪನ್ ಆಗುತ್ತೆ. ಕೆಲವು ಬ್ಯಾಂಕ್ ATM ಗಳಿಗೆ 6 ಡಿಜಿಟ್ ಪಿನ್ ಇರಬೇಕು, ಹಾಗಾಗಿ 6 ಡಿಜಿಟ್ ಕೇಳುತ್ತೆ. ಸದ್ಯಕ್ಕೆ ಓಪನ್ ಆಯ್ತು, ವಿತ್ಡ್ರಾ ಕೊಟ್ಟೆ. ಸೇವಿಂಗ್ಸ್ ಅಕೌಂಟ್ ಕೊಟ್ಟ ತಕ್ಷಣ ನೋಡಿ ಅಮೌಂಟ್ಗಳು ಅಲ್ಲೇ ಬಂದ್ಬಿಟ್ಟೈತೆ ಕಸ್ಟಮೈಸ್ ಆಗಿ, ಯಾವ ಅಮೌಂಟ್ ಬೇಕು ಅಂತ. ಇಲ್ಲಾಂದ್ರೆ ಅದರ್ ಅಮೌಂಟ್ ಬೇಕಂದ್ರೆ ಎಂಟ್ರಿ ಮಾಡಿ ಅಂತ ಐತೆ. ಹಿಂಗ್ ತೋರಿಸಿದ ತಕ್ಷಣ ಅಮೌಂಟ್ ಅನ್ನ ಎಂಟ್ರಿ ಮಾಡ್ಬಿಟ್ಟು ವಿತ್ಡ್ರಾ ಮಾಡಕ್ಕಂತ ಯಾವ್ದೇ ಕಾರಣಕ್ಕೂ ಹೋಗ್ಬೇಡಿ. ಯಾಕಂದ್ರೆ ಇಲ್ಲಿಂದಾನೇ ಗರ್ಗಸ ಶುರು ಆಗೋದು. ಅಂದ್ರೆ ಚಾರ್ಜಸ್ಗಳು ಭಯಂಕರ ಚಾರ್ಜಸ್ಗಳಿರುತ್ತೆ. ನಮ್ಮ ಹತ್ರ ಇಂಟರ್ನ್ಯಾಷನಲ್ ಕಾರ್ಡ್ಗಳು ಇರಲ್ಲ ಅಲ್ವಾ? ಸೊ ಹಾಗಾಗಿ ನಾವು ATM ಅಲ್ಲಿ ಕ್ಯಾಶ್ ನ ವಿತ್ಡ್ರಾ ಮಾಡಕ್ ಹೋದಾಗ ಅಲ್ಲಿ ಎಕ್ಸ್ಚೇಂಜ್ ರೇಟ್ ತೋರಿಸ್ಬೇಕು, ಮತ್ತೆ ಎಷ್ಟೆಲ್ಲ ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ ಅಂತ ಕರೆಕ್ಟಾಗಿ ಕ್ಲಿಯರ್ ಆಗಿ ತೋರಿಸ್ಬೇಕು. ಆಮೇಲೆ ಮಾತ್ರನೇ ATM ಇಂದ ಕ್ಯಾಶ್ ನ ವಿತ್ಡ್ರಾ ಮಾಡಬೇಕು. ಇಲ್ಲ ಅಂತಂದ್ರೆ ಎಷ್ಟು ಚಾರ್ಜಸ್ ಬೀಳುತ್ತೆ ಅಂತ ನಮಗೆ ಗೊತ್ತೇ ಆಗಲ್ಲ. ಈ ಬ್ಯಾಂಕ್ ATM ಅಲ್ಲಿ ಎಕ್ಸ್ಚೇಂಜ್ ಪ್ರೈಸ್ ತೋರಿಸ್ತಾ ಇಲ್ಲ. ಸೊ ಬೇರೆ ಬ್ಯಾಂಕ್ ATM ಹೋಗ್ಬಿಟ್ಟು ಟ್ರೈ ಮಾಡೋಣ. ಕೆಲವು ಬ್ಯಾಂಕ್ ಅಲ್ಲಿ ಈ ರೀತಿ ಆಗುತ್ತೆ. ಇನ್ನೊಂದು ಬ್ಯಾಂಕ್ ATM ಬಂದಿದ್ದೀನಿ, ಇಲ್ಲಿ ತೋರಿಸುತ್ತಾ ನೋಡವ ಎಕ್ಸ್ಚೇಂಜ್ ಪ್ರೈಸ್ ಎಲ್ಲ ಎಷ್ಟು ಬೀಳುತ್ತೆ, ಚಾರ್ಜಸ್ ಎಷ್ಟು ಬೀಳುತ್ತೆ ಅಂತ. Welcome ಅಂತ ಕರಿತೈತೆ. ಬನ್ನಿ ATM card ಹಾಕವ. ಸದ್ಯ ಇಲ್ಲಿ ATM card ಒಳಗಡೆ ಹೋಗ್ತಾ ಇಲ್ಲ. ಸೊ ನೋಡೋ ಬನ್ನಿ. ಜೊತೆಗೆ ನೀವು ATM ಕಾರ್ಡ್ನ ಹೊರಗಡೆ ದೇಶದಲ್ಲಿ ಯೂಸ್ ಮಾಡಬೇಕು ಅಂತಂದ್ರೆ ನಿಮ್ಮ ಕಾರ್ಡ್ನ ಇಂಟರ್ನ್ಯಾಷನಲ್ ಟ್ರಾನ್ಸಾಕ್ಷನ್ ನ ಎನೇಬಲ್ ಮಾಡ್ಕೊಂಡಿರ್ಬೇಕು. ಅದು ನೆಟ್ ಬ್ಯಾಂಕಿಂಗ್ ಹೋಗಿ ಮಾಡ್ಕೊಬೋದು. ಇಲ್ಲ ಅಂತಂದ್ರೆ ಬ್ಯಾಂಕ್ ಆಪ್ ಇರುತ್ತೆ ನೋಡಿ, ಅಲ್ಲಿ ಹೋಗ್ಬಿಟ್ಟು ಎನೇಬಲ್ ಮಾಡ್ಕೋಬಹುದು ಇಂಟರ್ನ್ಯಾಷನಲ್ ಟ್ರಾನ್ಸಾಕ್ಷನ್ ನ. ಅದನ್ನ ಇಂಡಿಯಾದಲ್ಲಿ ಇದ್ದಾಗಲೇ ಎನೇಬಲ್ ಮಾಡ್ಕೊಂಡ್ರೆ ಒಳ್ಳೇದು. ಏನಕ್ಕಂದ್ರೆ OTP ಎಲ್ಲ ಕೇಳುತ್ತೆ ನಿಮ್ಗೆ. ಮೇಲ್ಗೆ OTP ಬಂತು ಅಂದ್ರೆ ಏನೂ ಸಮಸ್ಯೆ ಇಲ್ಲ, ನೀವು ಫಾರಿನ್ ಅಲ್ಲಿ ಹೋಗ್ಬಿಟ್ಟು ಬೇಕಾದ್ರೂ ಎನೇಬಲ್ ಮಾಡ್ಕೊಬೋದು. ಇಲ್ಲಿ ಕ್ಯಾಶ್ ವಿತ್ಡ್ರಾ ಕೊಡೋಣ, ನೋಡೋಣ ಪ್ರೈಸ್ ಎಲ್ಲ ತೋರಿಸುತ್ತಾ ಅಂತ, ಎಕ್ಸ್ಚೇಂಜ್ ಪ್ರೈಸ್ ಎಷ್ಟೆಲ್ಲ ಬರುತ್ತೆ ಅಂತ. ಕ್ಯಾಶ್ ವಿತ್ಡ್ರಾ ಕೊಡ್ತಾ ಇದೀನಿ. ಇದು ಟಚ್ ಸ್ಕ್ರೀನ್ ಕರೆಕ್ಟ್ ಆಗಿ ವರ್ಕ್ ಆಗ್ತಿಲ್ಲ, ಬಟನ್ಗಳು ಇಲ್ಲ. ಎಷ್ಟು ಚಾರ್ಜಸ್ ಮಾಡ್ತೀರಾ ಅಂತ ಮೊದಲೇ ತೋರಿಸ್ಬಿಡ್ರಯ್ಯ. ಓ ನೋಡಿ ತೋರಿಸಿದ್ರು ಕರೆಕ್ಟಾಗಿ. ಈ ATM ಅಲ್ಲಿ ಕರೆಕ್ಟಾಗಿ ಬರ್ತಾ ಇದೆ. 12 ರಿಂಗೇಟ್ ನ ಚಾರ್ಜಸ್ ಮಾಡ್ತಾರಂತೆ. ಪ್ರತಿ ಟ್ರಾನ್ಸಾಕ್ಷನ್ಗೂ ನಿಮ್ಗೆ 210 ರೂಪಾಯಿ ಎಕ್ಸ್ಟ್ರಾ ಚಾರ್ಜಸ್ ಕಟ್ ಆಗುತ್ತೆ. ಇದು ಜಸ್ಟ್ ಟ್ರಾನ್ಸಾಕ್ಷನ್, ನೀವು ATM use ಮಾಡ್ತಾ ಇಲ್ಲ ಅದಕ್ಕೋಸ್ಕರ ಮಾತ್ರ. ಸದ್ಯಕ್ಕೆ ನಾನು ಕ್ಯಾನ್ಸಲ್ ಮಾಡ್ಬಿಟ್ಟೆ.
ಇದಾದ್ಮೇಲೆ ಎಕ್ಸ್ಚೇಂಜ್ ಪ್ರೈಸ್ ಅಂತ ಒಂದು ಬೇರೆ ಬರುತ್ತೆ. ನೀವು ಎಷ್ಟು ರಿಂಗೆಟ್ ನ ವಿತ್ಡ್ರಾ ಮಾಡ್ತೀರಾ ಆ ಪ್ರತಿ ರಿಂಗೆಟ್ಗೂ 1 ರೂಪಾಯಿ ಎಕ್ಸ್ಚೇಂಜ್ ಚಾರ್ಜಸ್ ಇರುತ್ತೆ. ಅದು ATM ಅಲ್ಲಿ ಮಾತ್ರ ಅಲ್ಲ, ನೀವು ಕ್ಯಾಶ್ ನ ಕೊಟ್ಬಿಟ್ಟು ಎಕ್ಸ್ಚೇಂಜ್ ಮಾಡ್ಕೊಂಡ್ರು ಆ 1 ರೂಪಾಯಿ ಎಕ್ಸ್ಚೇಂಜ್ ಚಾರ್ಜಸ್ ಅಂತೂ 100% ಇದ್ದೇ ಇರುತ್ತೆ. ನನ್ನ ಸಜೆಷನ್ ಏನು ಅಂದ್ರೆ, ನೀವು ಫಾರಿನ್ ಬಂದಾಗ ನಿಮ್ಮ ಹತ್ರ international debit card, credit card ಇರಬೇಕು. ಇಲ್ಲ ಅಂತಂದ್ರೆ ಸ್ವಲ್ಪ ದುಡ್ಡನ್ನ ಇಂಡಿಯಾದಲ್ಲೇ ಎಕ್ಸ್ಚೇಂಜ್ ಮಾಡ್ಕೊಬಿಡಿ. ಜೊತೆಗೆ ಇಂಡಿಯನ್ ಕರೆನ್ಸಿನೂ ಕ್ಯಾರಿ ಮಾಡಿ, ನಿಮ್ಗೆ ಎಷ್ಟು ಬೇಕು ಅಷ್ಟು. ಆಲ್ಮೋಸ್ಟ್ ಇಂಡಿಯಾದಲ್ಲೂ ಮತ್ತೆ ಹೊರಗಡೆ ದೇಶದಲ್ಲೂ ಎಕ್ಸ್ಚೇಂಜ್ ಪ್ರೈಸ್ ಸೇಮೇ ಇರುತ್ತೆ. ನಿಮ್ಗೆ ಬೇಕಾಗಿರೋ ಅಮೌಂಟ್ ನ ಇಲ್ಲೂ ಎಕ್ಸ್ಚೇಂಜ್ ಮಾಡ್ಕೋಬಹುದು ನಮ್ ದುಡ್ಡು ಕೊಟ್ಬಿಟ್ಟು. ಇನ್ನೊಂದು ಮುಖ್ಯವಾದ ಇನ್ಫಾರ್ಮೇಶನ್ ಏನು ಅಂತಂದ್ರೆ, ನೀವು ಇಂಡಿಯಾದಿಂದ ಬರಬೇಕಾದ್ರೆ ಬರೀ 500 ರೂಪಾಯಿ ನೋಟ್ಗಳು ಮಾತ್ರ ತಗೊಬನ್ನಿ. 200 ರುಪೀಸ್ 100 ರುಪೀಸ್ ನೋಟ್ ತಂತು ಅಂದ್ರೆ ಇಲ್ಲಿ ಎಕ್ಸ್ಚೇಂಜ್ ಮಾಡೋಕ್ಕಾಗಲ್ಲ. ವಿದೇಶಕ್ಕೆ ಟ್ರಾವೆಲ್ ಮಾಡಬೇಕಾದ್ರೆ ಮನಿ ಎಕ್ಸ್ಚೇಂಜ್ ಎಲ್ಲ ಹೆಂಗ್ ಮಾಡಬೇಕು, ATM ವಿತ್ಡ್ರಾಗಳೆಲ್ಲ ಹೇಗೆಲ್ಲ ಪ್ರೈಸ್ಗಳಿರುತ್ತೆ ಅಂತ ಹೇಳಿದೀನಿ. ATM ಬೆಸ್ಟಾ ಕ್ಯಾಶ್ ಎಕ್ಸ್ಚೇಂಜ್ ಬೆಸ್ಟಾ ಅಂತ ನೀವು ನನ್ನ ಹತ್ರ ಕೇಳಿದ್ರೆ ನನಗೆ ಬೆಸ್ಟ್ ಅನ್ಸೋದು cash exchange. Times debit card ಅಲ್ಲಿ ಇಂಟರ್ನ್ಯಾಷನಲ್ ಟ್ರಾನ್ಸಾಕ್ಷನ್ ಎನೇಬಲ್ ಆಗಿದ್ರು ವಿತ್ಡ್ರಾ ಮಾಡಕ್ಕೆ ಆಗಲ್ಲ. ಸೊ ಆ ಎಕ್ಸ್ಪೀರಿಯನ್ಸ್ ನಾವು ಮಾಡ್ಬಿಟ್ಟಿದ್ದೀನಿ. ಇನ್ಫಾರ್ಮೇಶನ್ ಅಂತ ನಾನು ಕೊಟ್ಬಿಟ್ಟಿದ್ದೀನಿ. ನಿಮ್ಗೆ ಯಾವ್ದು ಅನುಕೂಲ ಅದನ್ನ ಕಾರ್ಯರೂಪಕ್ಕೆ ತಗೊಬನ್ನಿ. ವಿದೇಶಕ್ಕೆ ಬಂದಾಗ ಮಲೇಷ್ಯಾ ದೇಶದ ಕುಲಾಲಂಪುರಲ್ಲಿ ನೀವೇನಾದ್ರು ಮಸಾಜ್ ಮಾಡಿಸ್ಕೋಬೇಕು ಅಂತಂದ್ರೆ ಈ ಜಾಗಕ್ಕೆ ಬರಬೇಕು. ಬುಕ್ಕಿಟ್ ಬಿಂಟಾಂಗ್ ಅಂತ ಹೇಳ್ತಾರೆ ಈ ಜಾಗಕ್ಕೆ. ಈ ಜಾಗದಲ್ಲಿ ಮಸಾಜ್ ಅಲ್ಲೂ ಸ್ಕ್ಯಾಮ್ ಆಗುತ್ತೆ ಅಂತೆಲ್ಲ ಕೇಳಿದೀನಿ, ಓದಿದೀನಿ. ಇಲ್ಲಿ ಬಂದ್ ನೋಡಿದಾಗಲೇ ಗೊತ್ತಾಯ್ತು ಇವ್ರು ಕರೆಯೋ ರೀತಿನೇ ಬೇರೆ ರೀತಿ ಇದೆ. ಥೈಲ್ಯಾಂಡ್ ಅಲ್ಲಿ ತಾಯಿ ಮಸಾಜ್ ಶಾಪ್ಗಳೆಲ್ಲ ತುಂಬಾ ನ್ಯಾಚುರಲ್ ಆಗಿ ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ಸೊ ನೀವು ಹೊರಗಡೆಯಿಂದಾನೇ ನೋಡ್ಬೋದು ಯಾರಿಗೆ ಮಸಾಜ್ ಮಾಡ್ತಾವ್ರೆ, ಏನ್ ಮಸಾಜ್ ಮಾಡ್ತಾವ್ರೆ ಅಂತ. ಅಂದ್ರೆ ಅದು ನಾರ್ಮಲ್ ಮಸಾಜೇ ಆಗಿರುತ್ತೆ, ಕಾಲು ಕೈಗೆ ಮಸಾಜ್ ಮಾಡೋದು. ಇಲ್ಲಂತೂ ಒಂಥರ ಸೀಕ್ರೆಟ್ ಪ್ಲೇಸ್ ರೀತಿ ನಡೀತಾ ಇದೆ. ಯಾವ್ದನ್ನು ಓಪನ್ ಆಗಿಲ್ಲ, ಎಲ್ಲ ಕ್ಲೋಸ್ ಆಗಿರುತ್ತೆ, ಒಳಗಡೆ ಎಲ್ಲ ಕರ್ಕೊಂಡು ಹೋಗ್ತಾರಂತೆ. ಸೊ ಹಾಗಾಗಿ ಈ ರೀತಿ ರಿಸ್ಕ್ ಎಲ್ಲ ತಗೋಬೇಡಿ. ಅವ್ರು ಮತ್ತೆ ಬೇರೆ ಬೇರೆ ಏನಾರು ಆಫರ್ ಮಾಡಿ ಸೊ ಸ್ಕ್ಯಾಮ್ ಮಾಡೋದ್ರಲ್ಲಿ ಮಾತ್ರ 100% ಫಿಕ್ಸು. ಏನಕ್ಕೆ ಅಂತಂದ್ರೆ ಅವ್ರು ಮಸಾಜ್ ಕರಿಯೋ ರೀತಿಲೇ ಗೊತ್ತಾಗ್ಬಿಡ್ತಾ ಇದೆ ಅವ್ರು 100% ಬೇರೆ ಬೇರೆ ಏನೋ ಆಫರ್ ಮಾಡ್ತಾರೆ ಮತ್ತೆ ಸ್ಕ್ಯಾಮ್ ಮಾಡ್ತಾರೆ ಅಂತ. ಆರ್ವಿ ಇಷ್ಟು ದೇಶ ಸುತ್ತವನೆ, ಇಷ್ಟು ಊರು ಸುತ್ತವನೆ. ಸೊ ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ಹೇಳ್ತಾ ಇದೀನಿ, ಕಾಸು ಜಾಸ್ತಿ ಇರೋರು ಈ ಜಾಗಕ್ಕೆ ಬಂದು ಬೇಕಾರೆ ಬೇರೆ ಪ್ರಪಂಚನೇ ನೋಡ್ಕೊಂಡು ಹೋಗ್ಬೋದು. ಸ್ಕ್ಯಾಮ್ ಆಯ್ತು ಅಂದ್ರು ಅದನ್ನು ತಡಿಯಕ್ ರೆಡಿ ಇರ್ಬೇಕಷ್ಟೇ ನೀವು.
Massage can enjoy.
No, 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 no.
Typical behavior and shower also.
Okay, okay.
Can try very nice.
ನೋಡಿದ್ರಲ್ವ massage ಹೆಂಗೆಲ್ಲ ಕರೀತಾರೆ ಅಂತ. ಆ ಅಣ್ಣ ಒಬ್ಬ ತೋರ್ಸದ್ನಲ್ಲ, ಅವ್ನು ಏನೇನೋ ಬೇರೆ ಎಲ್ಲ ಆಫರ್ ಮಾಡ್ದ. ಸೈಲೆಂಟ್ ಆಗಿ ನಮ್ಮ ಪಂಚೇಂದ್ರಿಯಗಳನ್ನೆಲ್ಲ ಮುಚ್ಕೊಂಡು ನೋ ನೋ ಅಂತ ಬರ್ತಿದ್ರೆ ಏನೂ ಸಮಸ್ಯೆ ಇಲ್ಲ. ಸೊ ನಾನು ಮೊದಲು ಹೇಳ್ದಂಗೆ ಕಾಸಿತ್ತು ಅಂದ್ರೆ ನಿಮ್ಮನೆ ಬರ. ಈ ತರದೆಲ್ಲ ಲೀಗಲ್ ಆಗಿ ಸೇಫ್ ಆಗಿ ನಡೆಯೋದು ಥೈಲ್ಯಾಂಡ್ ಅಲ್ಲಿ. ನಿಮ್ಗೆ ಈ ತರದೆಲ್ಲ ವಿಷಯ ಇಂಟ್ರೆಸ್ಟ್ ಇದೆ ಅಂತಂದ್ರೆ ನೀವು ಥೈಲ್ಯಾಂಡ್ಗೆ ಹೋದ್ರೆ ಬೆಟರು. ಇಲ್ಲಿಗೆ ದೇಶ ಸುತ್ತಕ್ ಬಂದಿದೀವಿ, ದೇಶ ಸುತ್ಕೊಂಡು ಹೋದ್ರೆ ನಮಗೂ ಒಳ್ಳೇದು, ನಮ್ ಜಾಬ್ಗೂ ಒಳ್ಳೇದು. ಥೈಲ್ಯಾಂಡ್ ದೇಶದ ವಿಡಿಯೋಗಳೆಲ್ಲ ನೋಡ್ಬೇಕು ಅಂದ್ರೆ ಆಲ್ರೆಡಿ ನಾನು ಲಾಸ್ಟ್ ಇಯರ್ ಹೋಗಿದ್ದೆ, ಸಂಪೂರ್ಣ ಮಾಹಿತಿನ ನನ್ನ ಚಾನಲ್ ಅಪ್ಲೋಡ್ ಮಾಡಿದೀನಿ ನೋಡಿ. ಸಖತ್ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ನೀವೇ ಒಬ್ಬರೇ ಸಿಂಗಲ್ ಆಗಿ ಹೋಗ್ಬಿಟ್ಟು ಇಡೀ ಥೈಲ್ಯಾಂಡ್ ದೇಶನೇ ಸುತ್ಕೊ ಬರ್ಬೋದು, ಅಷ್ಟು ಇನ್ಫಾರ್ಮೇಶನ್ ಅಂತೂ ಕೊಟ್ಟಿದ್ದೀನಿ. ಸೊ ಈ ವಿಡಿಯೋ ನೋಡೋದಲ್ವಾ, ಮನಿ ಎಕ್ಸ್ಚೇಂಜು, ATM withdraw ಎಲ್ಲ ಹೆಂಗೆಲ್ಲ ಮಾಡಬೇಕು ಮತ್ತೆ ಮಸಾಜ್ಗಳಿಗೆಲ್ಲ ಹೆಂಗೆಲ್ಲ ಆಫರ್ ಮಾಡ್ತಾರೆ ಅಂತ. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂದ್ರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ ಅಲ್ಲಿ ನೋಡದೆ ಫಾಲೋ ಮಾಡೋದಂತೂ ಮರೆಯಕ್ಕೆ ಹೋಗ್ಬೇಡಿ. ಚಾನಲ್ ನಿಮ್ಗೆ ಗೊತ್ತಲ್ವಾ, travel Food in kannada ಅಂತ. ನಾನು ನಿಮ್ಮ ಮಾರ್ವಿ. ಇನ್ನೊಂದು ವಿಡಿಯೋ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರಗಳು.